ಇತ್ತೀಚೆಗೆ ತಾವು ಒಂದು ಸಂಗತಿಯನ್ನು ಗಮನಿಸಿರಬಹುದು. ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿರುವಂತಹ ಇಂಗ್ಲೆಂಡಿನಲ್ಲಿ ಪ್ರಜಾಪ್ರಭುತ್ವದ ಸಂಸತ್ತಿನ ಎದುರುಗಡೆಗೆ BASAVANNAನವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಆಯಿತು. ತಮಗೆಲ್ಲ ಅದು ಗೊತ್ತು, ತಮಗೆಲ್ಲ ವೇದ್ಯವಾಗಿರುವಂತಹ ಸಂಗತಿ ಅದು. ನಾನು ಆ ಕಾರ್ಯಕ್ರಮವನ್ನು ದೂರದರ್ಶನದಲ್ಲಿ ನೋಡ್ತಿದ್ದೆ. ಯಾಕೆ ಆ ಮಾತನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತೀನಿ ಅಂದರೆ, ನನಗೆ ಬಹಳ ಖುಷಿ ಕೊಟ್ಟಿರುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಏನೋ ಬಹಳ ಸಾಂಗೋಪಾಂಗವಾಗಿ ಬಹಳ ಚೆಂದಾಗಿ ಅಲ್ಲಿ ಕಾರ್ಯಕ್ರಮ ನೆರವೇರಿತು. ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳ್ತಿದ್ರು. ಅವ್ರು ಹೇಳ್ತಾರೆ, ನಿಮಗೆ ಗೊತ್ತಿರಲಿ, ಇಂಗ್ಲೆಂಡಿಗರು ಅಂದರೆ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದಂಥವ್ರು. ಯಾರು? ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿರುವಂತಹ ಇಂಗ್ಲೆಂಡಿಗರು ಭಾರತ ದೇಶದ ಭಾಗ್ಯವಿಧಾತರಾಗಿರುವಂತಹ BASAVANNAನವರನ್ನು ಒಪ್ಕೊಂಡ್ರೆ ಹೇಗೆ, ಅವರನ್ನು ಅಪ್ಕೊಂಡ್ರೆ ಹೇಗೆ, ಆ ತತ್ವಗಳನ್ನು ಒಪ್ಕೊಂಡ್ರೆ ಹೇಗೆ? ಈ ರೀತಿಯಾಗಿ ನಾವು ಚಿಂತನವನ್ನು ಮಾಡಿದ್ದೇ ಖರೆ ಆಯಿತು ಅಂದರೆ, ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳ್ತಿದ್ರು, ನನಗೆ ಭಾಳ ಖುಷಿಯಾಯಿತು. ಅವ್ರು ಹೇಳ್ತಾರೆ, we are mother of democracy. ಅವ್ರು ಹೇಳ್ತಾರೆ, ಮಾಜಿ ಮೇಯರ್ ಒಬ್ಬರು, ಲ್ಯಾಂಬೆತ್ ನಗರದ ಮಾಜಿ ಮೇಯರ್ ಒಬ್ಬರು, ಅಲ್ಲಿ ಅವ್ರು ಹೇಳ್ತಾರೆ, we are mother of democracy, but Basaveshwara of India is the father of the democracy ಅನ್ನುವ ಮಾತುಗಳನ್ನು ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳಿದರು. ಈ ಮಾತನ್ನು ಯಾರೋ ಒಬ್ಬರು ಹೇಳಿದರೆ ಅದ್ರ ಬಗ್ಗೆ ನಾವು ಗಂಭೀರವಾಗಿರುವಂತಹ ವಿಚಾರ ಮಾಡುವಂತಹ ಪ್ರಶ್ನೆ ಬರೋದಿಲ್ಲ. ಬಹಳ ಅಧ್ಯಯನಶೀಲರಾಗಿರುವಂತಹ ಇಂಗ್ಲೆಂಡಿಗರು, ನಾವು ಪ್ರಜಾಪ್ರಭುತ್ವದ ತಾಯಿ ಆದರೆ ಪ್ರಜಾಪ್ರಭುತ್ವದ ತಂದೆ ಯಾರು ಅಂದರೆ ವಿಶ್ವಗುರು BASAVANNA ಎನ್ನುವ ಮಾತುಗಳನ್ನು ಹೇಳ್ತಾರೆ ಅಂದರೆ ನಾವೆಲ್ಲರೂ ಆ ಕಡೆ ಲಕ್ಷ್ಯ ಕೊಡಬೇಕು. ಇವತ್ತು BASAVANNAನವರು ಇಂಗ್ಲೆಂಡಿಗೆ ಹೋದರು. ನಿಮ್ಮ ಮುಂದೆ ಯಾವ ಮಾತನ್ನು ನಾನು ಹೇಳಿ ಮುಂದಕ್ಕೆ ಹೋಗ್ತೇನೆ. ಇವತ್ತು ಇಂಗ್ಲೆಂಡಿಗೆ ಹೋದರು, ನೀವು ಇವತ್ತಿನ ಡೇಟ್ ಹಾಕಿ ಬರೆದಿಟ್ಕೊಳ್ರಿ, ಮುಂದಿನ ದಿನಮಾನದಲ್ಲಿ ಅಮೇರಿಕಾದಲ್ಲಿಯೂ ಕೂಡ BASAVANNAನವರ ಮೂರ್ತಿ ಅನಾವರಣ ಆಗೇ ಆಗತ್ತೆ. ಕಾರಣ ಏನು ಅಂದರೆ ತತ್ವಗಳು, ಒಳ್ಳೆಯ ವಿಚಾರಗಳು ಎಲ್ಲಿಂದಾದರೂ ಬರಲಿ. ರವೀಂದ್ರನಾಥ್ ಠಾಗೂರ್ ಅದನ್ನೇ ಹೇಳೋದು, ನಿಮ್ಮ ಮನೆಯ ಮನಸ್ಸಿನ ಬಾಗಿಲು ಕಿಟಕಿಗಳನ್ನು ಯಾವಾಗಲೂ ತೆಗೆದು ಬಿಟ್ಬಿಡ್ರಿ ನೀವು. ಯಾಕಂದರೆ ದಿವ್ಯ ಪ್ರಕಾಶ, ದಿವ್ಯ ಜ್ಞಾನ ಯಾವ ಮೂಲಕವಾಗಿ ನಿಮ್ಮಲ್ಲಿ ಬರ್ತದೆ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ. ಹೀಗಾಗಿ ಭಾರತ ದೇಶದ ಮಹಾತ್ಮ BASAVANNAನವರು ಇವತ್ತೆಲ್ಲರೂ ಅವರನ್ನು ಒಪ್ಕೊಳ್ತಾ ಇರುವಂಥದ್ದನ್ನು ನೋಡಿದ್ರೆ ಭಾಳ ಖುಷಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಾವು ಮೊದಲು BASAVANNAನವರನ್ನು ಅರ್ಥ ಮಾಡ್ಕೊಳ್ಬೇಕು. ಕೆಲವು ಸಂದರ್ಭಗಳಲ್ಲಿ ಏನಾಗ್ತದೆ ಅಂದರೆ, ದೀಪದ ಕೆಳಗಡೆಗೆ ಹೆಂಗೆ ಕತ್ಲಿರ್ತದಲ್ಲ, ಹಂಗೆ BASAVANNAನವ್ರ ಬಗ್ಗೆ ಕೆಲವು ಜನರಿಗೆ ತಾತ್ಸಾರವಾಗಿರುವಂಥ ಭಾವ ಅದ. ಅದು ಅವರ ಅಜ್ಞಾನದ ದ್ಯೋತಕನೇ ಹೊರತು BASAVANNAನವರನ್ನು ನಾವು ಕುರಿತು ಅಧ್ಯಯನ ಮಾಡಬೇಕಾಗಿರುವಂಥದ್ದು ಅವಶ್ಯಕತೆ ಅಲ್ಲ, ಅದು ಅನಿವಾರ್ಯತೆ. ಅದು ಅವಶ್ಯಕತೆಗಿಂತ ನಾನು ಅನಿವಾರ್ಯತೆ ಅಂತಲೇ ಆ ಮಾತನ್ನು ಹೇಳಬೇಕಾಗ್ತದೆ. ಕಾರಣ ಏನು ಅಂದರೆ BASAVANNAನವರ ತತ್ವಗಳು ಅಷ್ಟು ಅದ್ಭುತ ಅನ್ನುವಂಥದ್ದು. ವಚನ ಸಾಹಿತ್ಯದ ಬಗ್ಗೆ ಎರಡು ಮಾತುಗಳನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತೀನಿ.
8ನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಭಾಳ ಅದ್ಭುತವಾಗಿರುವಂಥ ಒಂದು ಮಾತನ್ನು ಹೇಳ್ತಾರೆ. ಈ ಜಗತ್ತಿನಲ್ಲಿ ಈಗ ಗ್ಲೋಬಲೈಸೇಷನ್ ಅನ್ನುವಂಥದ್ದು ನಡೆದಿದೆ, ಜಾಗತೀಕರಣ ಅನ್ನುವಂಥದ್ದು ನಡೆದಿದೆ, ನಿಮಗೆಲ್ಲ ಗೊತ್ತದ. ಅವರು ಹೇಳ್ತಾರೆ, ಈ ಜಗತ್ತಿನೊಳಗೆ ಗ್ಲೋಬಲೈಸೇಷನ್ ಅನ್ನುವಂಥದ್ದು ನಡೆದದ, ಜಾಗತೀಕರಣ ಅನ್ನುವಂಥದ್ದು ನಡೆದದ. ಈ ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕಾಕೊಂಡು ಈ ಜಗತ್ತಿನಲ್ಲಿ ಮುಂದಿನ 80 ವರ್ಷಗಳಲ್ಲಿ ಎಷ್ಟು ಭಾಷೆಗಳು ಉಳ್ಕೊಳ್ತಾವಂದ್ರೆ ಕೇವಲ 60 ಭಾಷೆಗಳು ಮಾತ್ರ ಈ ಜಗತ್ತಿನೊಳಗೆ ಉಳ್ಕೊಳ್ತಾವಂತ. ಆ 60 ಭಾಷೆಗಳಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಕನ್ನಡನೂ ಕೂಡ ಉಳ್ಕೊಳ್ತೈತಿ ಅನ್ನುವ ಮಾತುಗಳನ್ನು ಚಂದ್ರಶೇಖರ್ ಕಂಬಾರ್ ಅವರು ಹೇಳ್ತಾರೆ. 60 ಭಾಷೆಗಳಲ್ಲಿ ಕನ್ನಡ ಭಾಷೆ ಯಾಕೆ ಉಳ್ಕೊಳ್ತೈತಿ ಅಂದರೆ ಬಸವಾದಿ ಶರಣರು ಬರೆದಿರುವಂತಹ ವಚನ ಸಾಹಿತ್ಯದಿಂದಾಗಿ ಅದು ಉಳ್ಕೊಳ್ತೈತಿ ಅನ್ನುವ ಮಾತುಗಳನ್ನು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಹೇಳ್ತಾರೆ. ಒಂದು ಭಾಷೆ ಯಾವಾಗ ಉಳಿತದೆ ಅಂದರೆ, ಒಂದು ಭಾಷೆ ಯಾವಾಗ ಬೆಳೀತದೆ ಅಂದರೆ ನಾವು ಮಾತಾಡುವಂಥವ್ರು ಅದನ್ನು ನಿರಂತರವಾಗಿ ಮಾತಾಡ್ತಾ ಹೋಗಬೇಕು. ಸಿದ್ದೇಶ್ವರ ಸ್ವಾಮೀಜಿ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಕನ್ನಡ ಯಾವಾಗ ಉಳಿತದೆ ಅಂದರೆ, ಎಲ್ಲಿವರೆಗೆ ಉಳಿತದೆ ಅಂದರೆ, ಒಬ್ಬ ದನ ಕಾಯವ ಎಲ್ಲಿವರೆಗೆ ಇರ್ತಾನಲ್ಲ ಅಲ್ಲಿವರೆಗೂ ಕನ್ನಡ ಉಳಿತೈತಿ ಅನ್ನುವ ಮಾತುಗಳನ್ನು ಹೇಳ್ತಾರೆ ಅವರು. ಅಂದರೆ ಭಾಳ ಮಂದಿ ನಾವು ಏನು ಮಾಡಿಬಿಡ್ತೀವಿ ಅಂದರೆ ಇಂಗ್ಲೀಷ್ ಕಲಿತ್ರೆ ಭಾಳ ಶಾನೆ ಅನ್ನುವಂಥ ಭಾವ ನಮ್ಮೊಳಗದ. ಅದನ್ನು ಬಿತ್ತಿದವರು ಇಂಗ್ಲೀಷಿಗರು. ಒಂದು ಡಿಸ್ಕೋರ್ಸ್ ಎಬ್ಬಿಸ್ಬಿಟ್ರು ಅವರು, ಏನಂತ, ಇಂಗ್ಲೀಷ್ ಕಲಿತ್ರೆ ಭಾಳ ಶಾನ್ಯ ಭಾಳ ಶಾನ್ಯ ಅಂತ ತಿಳ್ಕೊಂಡು ಏನೋ ಒಂದು ಎಬ್ಬಿಸ್ಬಿಟ್ರಲ್ಲ, ಒಂದು ಮಾತು, ಒಂದು ಏನೋ ಒಂದು ತಲೆಯೊಳಗೆ ಒಂದು ಏನೋ ಕೊಟ್ರಲ್ಲ, ಅದು ಇನ್ನು ಇವತ್ತಿಗೂ ನಮ್ಮ ತಲೆಯೊಳಗದ. ಅದು ಜಗತ್ತಿನ ಬಹಳ ಜನರಿಗೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆದರೂ ಭಾಳ ಜನರಿಗೆ ಇಂಗ್ಲೀಷ್ ಬರೋದಿಲ್ಲ, ಆ ಮಾತು ಬೇರೆ. ಆದರೆ ನಮ್ಮ ಕನ್ನಡ ಭಾಷೆ ಯಾಕೆ ಉಳ್ಕೊಳ್ಬೇಕು ಅಂದರೆ, ಭಾಷೆ ಕೇವಲ ಭಾಷೆಯಾಗಿರೋದಿಲ್ಲ, ಭಾಷೆಯ ಜೊತೆಗೆ ಸಂಸ್ಕೃತಿಯು ಕೂಡ ಅದರ ಜೊತೆಗೇ ಪ್ರವಹಿಸ್ತಾ ಇರ್ತದೆ ಅದು. ಹೀಗಾಗಿ ಒಂದು ಭಾಷೆಯನ್ನು ಉಳಿಸಬೇಕಾಗಿರುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅದು. ಹೀಗಾಗಿ ನಾವು ಕನ್ನಡ ಭಾಷೆಯನ್ನು ಉಳಿಸಬೇಕು, ಅದನ್ನು ಬೆಳೆಸಬೇಕು. ನಾನು ಹೇಳೋದು ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಬೇಡ್ರಿ ಅಂತ ನಾನು ಹೇಳಂಗಿಲ್ಲ, ನಿಮ್ಮ ಮಕ್ಕಳಿಗೆ ಇಂಗ್ಲೀಷಿನ ವ್ಯಾಮೋಹ ಬೇಡ ಅಂತ ನಾನು ಹೇಳಕತ್ತಿದ್ದು. ನಿಮ್ಮ ಮನೆಯೊಳಗೆ ಕಿಟಕಿಗಳಿರ್ತಾವೆ, ಬೇರೆ ಬೇರೆ ಬಾಗಿಲುಗಳಿರ್ತಾವೆ, ಮಹಾದ್ವಾರ ಅಂತ ಒಂದಿರ್ತದೆ ನೋಡಿ, ದೊಡ್ಡದು ಮುಂದ್ಗಡೆ ಇರುವಂಥದ್ದು ಒಂದು ಏನು ಬಾಗಿಲು ಇರ್ತದಲ್ಲ. ನಾನು ಅದನ್ನೇ ಹೇಳೋದು, ನಿಮ್ಮ ಮನೆಯ ಮನಸ್ಸಿನ ಕಿಟಕಿ ಬಾಗಿಲುಗಳು ಬೇರೆ ಬೇರೆ ಭಾಷೆಯವಾಗಲಿ, ಅದು ಜ್ಞಾನದ ಸಲುವಾಗಿ ಅವನ್ನೆಲ್ಲ ಕಿಟಕಿ ಬಾಗಿಲುಗಳನ್ನು ಬಿಡ್ರಿ, ಮುಖ್ಯ ದ್ವಾರ ಮಾತ್ರ ಕನ್ನಡದ್ದೇ ಆಗಿರಲಿ, ಆವಾಗ ಕನ್ನಡ ಉಳಿತದೆ ಅನ್ನುವಂಥದ್ದು. ಹೀಗಾಗಿ ಕನ್ನಡ ಸಾಹಿತ್ಯಕ್ಕೆ ಬಹಳ ದೊಡ್ಡ ಅಂತಸತ್ವವನ್ನು ಕೊಟ್ಟಿರುವಂತಹ ಒಂದು ಅದ್ಭುತವಾಗಿರುವಂತಹ ಸಾಹಿತ್ಯದ ಪ್ರಕಾರ ಯಾವುದು ಅಂದರೆ ವಚನ ಸಾಹಿತ್ಯ. ಎಷ್ಟು ಚಂದದ ನೋಡ್ರಿ ವಚನ ಸಾಹಿತ್ಯ. ಅಲ್ಲಮ ಪ್ರಭುಗಳು ಒಂದು ಕಡೆಗೆ ಬರೆದಾರೆ, ನಿಮಗೆಲ್ಲ ವಚನ ಗೊತ್ತು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು ಎತ್ತನದಿಂದ ಎತ್ತ ಸಂಬಂಧವಯ್ಯ, ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ ಎತ್ತನದಿಂದ ಎತ್ತ ಸಂಬಂಧವಯ್ಯ. ಇದು ಬಹಳ ಬಹಳ ಚಂದಿರುವಂಥ ಒಂದು ವಚನ ಇದು.
ಇದರೊಳಗೆ ಒಂದು ಅದ್ಭುತವಾಗಿರುವಂತಹ ಒಂದು ತತ್ವ ಅದ, ನೀವು ಅರ್ಥ ಮಾಡ್ಕೊಳ್ಬೇಕು ಅದನ್ನು, ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ವಚನಗಳನ್ನು ಈ ರೀತಿಯಾಗಿ ಅಧ್ಯಯನ ಮಾಡುವಂಥದ್ದಾಗಬೇಕು. ನಮ್ಮ ಕನ್ನಡದ ಖ್ಯಾತ ವಿದ್ವಾಂಸರಾಗಿರುವಂತಹ ಡಾಕ್ಟರ್ ಗಿರಡ್ಡಿ ಗೋವಿಂದರಾಜು ಸರ್ ಅವರು ವಚನ ವಿನ್ಯಾಸ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಾರೆ. ತಾವು ದಯವಿಟ್ಟು ಅದನ್ನು ಓದಬಹುದು, ಭಾಳ ಅದ್ಭುತವಾಗಿರುವಂಥ ಪುಸ್ತಕ. ನಾವೇನು ಇಂಗ್ಲೀಷ್ ಭಾಷಾ ವಿಜ್ಞಾನಿ ಫರ್ಡಿನ್ಯಾಂಡ್ ಡಿ ಸೆಸ್ಯೂರ್ ಅನ್ನುವಂಥವ್ರು ಒಬ್ರು ಬರ್ತಾರೆ. ಅವರು ಭಾಷೆ ಹೆಂಗೆ ಬೆಳೀತದೆ ಅನ್ನುವಂಥದ್ರ ಬಗ್ಗೆ ಹೇಳ್ಕೊಂತ ಹೋಗ್ಯಾರ, ಭಾಷೆಯ ವಿವಿಧ ಡೈಮೆನ್ಷನ್ಗಳ ಬಗ್ಗೆ ಹೇಳ್ಕೊಂತ ಹೋಗ್ಯಾರ. ಆ ಡೈಮೆನ್ಷನ್ಗಳು ಈ ವಚನಗಳಲ್ಲಿ ಇದಾವ ಅನ್ನೋ ಕಾರಣಕ್ಕೆ ಈ ವಚನ ಹೇಳಕತ್ತಿದ್ದು ನಾವು. ನೋಡ್ರಿ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಹಾಕಿದ್ರೆ ಒಂದು ಅರ್ಥ ಆಗ್ತದೆ, ಎಕ್ಸ್ಕ್ಲಮೇಟರಿ ಅಂದರೆ ಆಶ್ಚರ್ಯ ಸೂಚಕವಾಗಿರುವಂತಹ ಚಿಹ್ನೆ ಹಾಕಿದರೆ ಮತ್ತೊಂದು ಅರ್ಥ ಆಗ್ತದೆ. ಈಗ ಪ್ರಶ್ನಾರ್ಥಕ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ, ಇದು ಪ್ರಶ್ನೆ. ಇದು ಆಶ್ಚರ್ಯ ಸೂಚಕವಾಗಿ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧವಯ್ಯ. ನೋಡ್ರಿ, ಇಲ್ಲಿ ಮೂರು ಸಾಲುಗಳನ್ನು ನಾವು ಗಮನಿಸಬೇಕು. ಮೊದಲನೇ ಸಾಲು ಒಂದು ಮಾಮರ, ಒಂದು ಕೋಗಿಲೆ. ಎರಡನೇ ಸಾಲು ಸಮುದ್ರದ ಕೆಳಗಡೆ ಇರುವಂತಹ ಉಪ್ಪು, ಆಮೇಲೆ ಬೆಟ್ಟದ ಮೇಲೆ ಇರುವಂತಹ ನೆಲ್ಲಿಕಾಯಿ. ಇದು ಎರಡನೇ ಸಾಲು. ಮೂರನೇದ್ದು ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ, ಇದು ಮೂರನೇ ಸಾಲು. ಇಲ್ಲಿ ಮಾಮರಕ್ಕೂ ಕೋಗಿಲೆಗೂ ಇರುವ ಸಂಬಂಧ ಎಂಥದ್ದು ಅಂದರೆ ಇದು ಪ್ರಕೃತಿ ನಿರ್ಮಿತವಾಗಿರುವಂತಹ ಸಂಬಂಧ. ಚೈತ್ರ ಮಾಸ ಬಂದಾಗ ಮಾವಿನ ಗಿಡ ತಾನ ಚಿಗುರ್ತದೆ. ಮಾವಿನ ಗಿಡ ಹಿಂಗೆ ಚಿಗ್ಯಾಕ ಚಾಲೂ ಆಯಿತು ಅಂದರೆ ಕೋಗಿಲೆ ಎಲ್ಲೋ ಇರ್ತದೆ, ಅದು ಅಲ್ಲಿಗೆ ಬರ್ತದೆ. ಅಲ್ಲಿ ಬಂದು ಮಾಮರದ ಚಿಗುರನ್ನು ತಿಂತದ, ಪಂಚಮದ ಇಂಚರದೊಳಗೆ ಸುಸ್ವರವನ್ನು ಹಾಡ್ತದ ಅದು. ಇದು ಪ್ರಕೃತಿ ನಿರ್ಮಿತವಾಗಿರುವಂಥ ಸಂಬಂಧ. ನನಗದು ಮಾವಿನ ಗಿಡ ಕರೆದಿಲ್ಲ ಅಂತ ತಿಳ್ಕೊಂಡು ಕೋಗಿಲೆ ಸಟ್ಕೊಂಡು ಕುಂತಿಲ್ಲ. ನನಗೆ ಅರಿಶಿನ ಕುಂಕುಮ ಕೊಟ್ಟಿಲ್ಲ ಅಂತ ನಾವು ಬೀಗರು ಬಿಜ್ಜರ ಮೇಲೆ ಸಟ್ಕೊಂಡು ಕುಂಡ್ರಂಗಿಲ್ರಿ. ಹಂಗೆ ಕೋಗಿಲೆ ಸಟ್ಕೊಂಡು ಕುಂತಿಲ್ಲ, ನನಗದು ಆಮಂತ್ರಣ ಕೊಟ್ಟಿಲ್ಲ ಅಂತ ಹೇಳಿ ಅಲ್ಲ, ಅದು ಸಹಜವಾಗಿ ಪ್ರಕೃತಿನ ಆ ಥರ ಕೂಡಿಸಿಬಿಡ್ತದೆ ಅದು. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನದಿಂದ ಎತ್ತ ಸಂಬಂಧ ಅಂದರೆ ಅದು ಪ್ರಕೃತಿ ನಿರ್ಮಿತವಾಗಿರುವಂಥ ಸಂಬಂಧ. ಅದು ತಾನೇ ಚಿಗುರ್ತದೆ, ತಾನೇ ಬರ್ತದೆ, ಅಲ್ಲಿ ತಿಂತದೆ, ಭಾಳ ಸುಸ್ವರವಾಗಿರುವಂತಹ ಸ್ವರಗಳನ್ನು ಅದು ಹೊರಗೆ ಹಾಕ್ತದೆ. ಎರಡನೇದ್ದು ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು, ಎತ್ತನದಿಂದ ಎತ್ತ ಸಂಬಂಧವಯ್ಯ. ಇಲ್ಲಿ ಇದು ಪ್ರಕೃತಿ ನಿರ್ಮಿತ ಅಲ್ಲ, ನೀವು ಗಮನಿಸಬೇಕು, ಇದು ಮಾನವ ನಿರ್ಮಿತ. ಬೆಟ್ಟದ ಮೇಲೆ ಹೋಗಿ ನೆಲ್ಲಿಕಾಯಿಯನ್ನು ಮನುಷ್ಯನ ಹರ್ಕೊಂಡ್ಬರ್ಬೇಕು. ಸಮುದ್ರಕ್ಕೆ ಹೋಗಿ ಉಪ್ಪನ್ನು ಯಾರು ತೆಗೆದುಕೊಂಡು ಬರಬೇಕು? ಮನುಷ್ಯನ ತರಬೇಕು. ಅವನು ಎರಡೂ ಕೂಡಿಸಿ ನೀವು ಒಂದು ಭರಣಿ ಒಳಗೆ ಹಾಕಿದ್ರೆ ಏನಾಕೈತ್ರಿವ? ಎಷ್ಟು ಚೆನ್ನಾಗಿದ್ದಾರೆ ನೋಡ್ರಿ ನೀವು. ಉಪ್ಪಿನಕಾಯಿ ಆಕೈತಿ, ನೀರು ಬಂದು ನೋಡ್ರಿ ಬಾಯಾಗ.
ಉಪ್ಪಿನಕಾಯಿ ಆಕತಿ. ಅಲ್ಲಿ ಪ್ರಕೃತಿ ನಿರ್ಮಿತವಾಗಿರುವಂತಹ ಸಂಬಂಧದೊಳಗೆ ಎಷ್ಟು ಅದ್ಭುತವಾಗಿ ಕಿವಿಗೆ ಹಿತ ಅನ್ನಿಸ್ತದ ಅಂದ್ರೆ ಅಷ್ಟು ಅದ್ಭುತವಾಗಿರುವಂತಹ ಸುಸ್ವರಗಳನ್ನು ಕೋಗಿಲೆ ಹೊರಗೆ ಹಾಕ್ತದೆ. ಇಲ್ಲಿ ಮನುಷ್ಯನ ಮಾಡ್ಯಾನ, ಇಲ್ಲಿ ಒಂದು ಸ್ವಾದ ಬರ್ತದೆ. ಉಪ್ಪಿಗೂ ಮತ್ತು ನೆಲ್ಲಿಕಾಯಿಗೂ ಒಂದು ಅದ್ಭುತವಾಗಿರುವಂಥ ಸಂಬಂಧದ ಎರಡನ್ನೂ ಕೂಡಿಸಿಬಿಟ್ರಿ ಅಂದ್ರೆ ಅಲ್ಲಿ ಒಂದು ಅದ್ಭುತವಾದ ಸ್ವಾದ ಬರ್ತದೆ. ಇದು ಮಾನವ ನಿರ್ಮಿತವಾಗಿರುವಂಥ ಸಂಬಂಧ ಇದು. ಮುಂದೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ ಎತ್ತನದಿಂದ ಎತ್ತ ಸಂಬಂಧವಯ್ಯ ಅಂದ್ರೆ ಇದು ಪ್ರಕೃತಿನೂ ಅಲ್ಲ, ಮಾನವನೂ ಅಲ್ಲ, ಇದು ಪರಮಾತ್ಮ ನಿರ್ಮಿತವಾಗಿರುವಂತಹ ಸಂಬಂಧ, ನಾನು ಮತ್ತು ದೇವರು ಅನ್ನುವಂಥ ಮಾತುಗಳನ್ನು ಅಲ್ಲಮ ಪ್ರಭುಗಳು ಹೇಳ್ತಾರೆ.